ರಾಜ್ಯ ಬಿಜೆಪಿಯಲ್ಲಿ ಮಹತ್ವದ ಬೆಳವಣಿಗೆ ನಡೆದಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿದ್ದಾರೆ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವ BY Vijayendra ಅವರು. ಯತ್ನಾಳ್ ಟೀಮ್ ವಿರುದ್ಧ ವಿಜಯೇಂದ್ರ ದೂರನ್ನ ನೀಡಿದ್ರ. ಈಗಾಗಲೇ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿದ್ದಾರೆ BY Vijayendra ಅವರು. ಭೇಟಿಯಾಗಿ ಯಾವೆಲ್ಲ ವಿಚಾರಗಳನ್ನ ಚರ್ಚೆ ಮಾಡಿದ್ದಾರೆ, ಒಂದ್ ಕಡೆ ಈಗಾಗಲೇ ಏನೆಲ್ಲ ಬೆಳವಣಿಗೆಗಳಲ್ಲಿ ಆಗ್ತಾ ಇದೆ, ಸರ್ಕಾರವನ್ನ ಕಟ್ಟಿ ಹಾಕುವಂತಹ ಪ್ರಯತ್ನಗಳು, ಹೋರಾಟಗಳು ಹೇಗೆ ನಡೀತಾ ಇವೆ ಅನ್ನೋದರ ಜೊತೆ ಜೊತೆಗೆ BS Yediyurappa ಅವರ ಒಂದು ಹುಟ್ಟುಹಬ್ಬದ ಆಚರಣೆಯನ್ನ ಮಾಡುವಂತಹ ಹಿನ್ನೆಲೆಯಲ್ಲಿ ಸಮಾವೇಶ ಮಾಡೋದಿಕ್ಕೂ ಕೂಡ ಈಗಾಗಲೇ ಎಲ್ಲಾ ರೀತಿಯ ತಯಾರಿ ನಡೀತಾ ಇದೆ. ಆ ವಿಚಾರವನ್ನ ಕೂಡ ಮೋದಿ ಅವರ ಮುಂದೆ ಪ್ರಸ್ತಾಪ ಮಾಡಿದ್ರ. ಅದಕ್ಕಿಂತ ಜಾಸ್ತಿಯಾಗಿ ಯತ್ನಾಳ್ ವಿರುದ್ಧ, ಅವರ ಟೀಮ್ ವಿರುದ್ಧ ದೂರನ್ನ ಕೊಟ್ರ. ರಾಜ್ಯ ಬಿಜೆಪಿಯ ಭಿನ್ನಮತಕ್ಕೆ ಬ್ರೇಕ್ ಬೀಳತ್ತ ಕುತೂಹಲ ಮೂಡಿಸಿದೆ ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆಗಿನ BY Vijayendra ಅವರ ಚರ್ಚೆ. ದೆಹಲಿಯಿಂದ ರೆಬೆಲ್ಸ್ಗೆ ಸಂದೇಶ ರವಾನೆ ಆಗತ್ತಾ ಅನ್ನುವ ಕುತೂಹಲ. ಹೈಕಮಾಂಡ್ ಹೇಳಿ ಅಲ್ಲಿವರೆಗೂ ನಾವು ಹೋರಾಟವನ್ನ ನಿಲ್ಲಿಸಲ್ಲ, ಹೈಕಮಾಂಡ್ಗೆ ನಾವು ಈಗಾಗಲೇ ಹೇಳಿರೋದು ಹೋರಾಟ ಯಾವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅನ್ನೋದ್ರ ಕುರಿತಾಗಿ ಹೇಳಿದ್ದೇವೆ ಹೊರತು, ಆ ರೀತಿಯ ಹೋರಾಟ ಮಾಡ್ತಾ ಇದ್ದೇವೆಯೇ ಹೊರತು ನಾವು ಬೇರೆ ಯಾವುದೇ ರೀತಿಯ ಹೋರಾಟ ಮಾಡ್ತಾ ಇಲ್ಲ ಅಂತ ಹೇಳಿ ಯತ್ನಾಳ್ ಅವರು ಪದೇ ಪದೇ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಸೊ ಒಂದ್ ಕಡೆ ಈಗಾಗಲೇ BY Vijayendra ವಿರುದ್ಧವೂ ಕೂಡ ಅವರ ಹೋರಾಟ, ಅಸಮಾಧಾನ ಇದೆ, ಆಂತರಿಕ ಕಲಹ, ಗುಂಪುಗಾರಿಕೆ, ಬಣಗಳ ನಡುವಿನ ಜಗಳ, ಒಂದ್ ಕಡೆ ರಾಜ್ಯ ಬಿಜೆಪಿಯಲ್ಲಿ ಆಗ್ತಾ ಇರುವಂತಹ ಎಲ್ಲಾ ಬೆಳವಣಿಗೆಗಳು ಕಾರ್ಯಕರ್ತರ ಮೇಲೆ ಪರಿಣಾಮ ಬೀರ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಅಧಿವೇಶನದಲ್ಲೂ ಕೂಡ ಒಂದು ವಿಪಕ್ಷವಾಗಿ ಯಾವ ರೀತಿಯಾಗಿ ಸರ್ಕಾರವನ್ನ ಕಟ್ಟಿ ಹಾಕಬೇಕು ಅನೇಕ ಅಸ್ತ್ರಗಳಿತ್ತು, ಆದ್ರೆ ಯಾವುದ್ರಲ್ಲೂ ಕೂಡ ಈಗ ಸಫಲ ಆಗ್ಲಿಲ್ಲ. ಕೇವಲ ಹೋರಾಟ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾನೆ ಒಂದು ಸರ್ಕಾರಕ್ಕೆ ಒಂದಷ್ಟು ಕ್ಲೂ ಕೊಡೋದು, ಆ ನಂತರ ಅದು ಅಲ್ಲಿಗೆ ತಣ್ಣಗಾಗುವ ರೀತಿಯಲ್ಲಿ ಆಗ್ತಾ ಇದೆ ಎಲ್ಲಾ ಬೆಳವಣಿಗೆಗಳು. ಈ ಹಿನ್ನೆಲೆಯಲ್ಲಿ ಈಗ ಯಾವ ರೀತಿಯಾಗಿ ಬಣ ರಾಜಕೀಯ ಜೋರಾಗಿ ನಡೀತಾ ಇದೆ, ಆಂತರಿಕ ಕಲಹ ಇದೆ, BY Vijayendra ಅವರ ಮಾತನ್ನ ಯಾರು ಕೇಳದೇ ಇರುವಂತಹ ಪರಿಸ್ಥಿತಿ ಇದೆ. ಸೊ ಇವೆಲ್ಲದರ ಕುರಿತು ಪ್ರಧಾನಿ ನರೇಂದ್ರ ಮೋದಿಗೆ ಮಾಹಿತಿ ನೀಡಿದ್ರ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಅಷ್ಟು ಟೈಮ್ ಇಟ್ಕೊಂಡು ಮಾತಾಡಿದ್ರ, ಈ ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ರ? ಇದರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕೃಷ್ಣ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೃಷ್ಣ, ಪ್ರಧಾನಿ ನರೇಂದ್ರ ಮೋದಿ ಅವರನ್ನ BY Vijayendra ಅವರು ಈಗ ಭೇಟಿ ಆಗಿದ್ದಾರೆ. ಭೇಟಿಯ ಸಂದರ್ಭದಲ್ಲಿ ರಾಜ್ಯದಲ್ಲಿ ನಡೀತಾ ಇರುವಂತಹ ಬಣ ರಾಜಕೀಯ ಆಗಿರ್ಬೋದು, ಬಿಜೆಪಿಯಲ್ಲಿ ಆಗ್ತಾ ಇರುವಂತಹ ಸಂಘರ್ಷಗಳ ಆಗಿರ್ಬೋದು, ಜೊತೆಗೆ ಈಗಾಗಲೇ ತಮ್ಮ ತಂದೆಯವರ ಹುಟ್ಟುಹಬ್ಬದ ವಿಚಾರವನ್ನ ಪ್ರಸ್ತಾಪ ಮಾಡಿರುವಂತಹ ಚಾನ್ಸಸ್ ಇದೆಯಾ?
ನವಿತಾ, ಬಹಳಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಂಡಿರುವಂತದ್ದು ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆಗಿನ ವಿಜೇಂದ್ರ ಅವರ ಭೇಟಿ. ಈಗಾಗಲೇ ರಾಜ್ಯ ಬಿಜೆಪಿಯಲ್ಲಿ ಬಣ ಸಂಘರ್ಷ ತಾರಕಕ್ಕೇರಿದೆ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ JP ನಡ್ಡಕ್ಕೂ ಕೂಡ ಈ ಒಂದು ವಿಚಾರ ತಲುಪಿರುವಂತದ್ದು, ನರೇಂದ್ರ ಮೋದಿ ಅವರ ಹಂತಕ್ಕೂ ಕೂಡ ಈಗಾಗಲೇ ತಲುಪಿರುವಂತದ್ದು. ಎಲ್ಲ ಒಂದ್ ಕಡೆ ವಿಜೇಂದ್ರ ಅವರು ನರೇಂದ್ರ ಮೋದಿ ಅವರಿಗೂ ಕೂಡ ರಾಜ್ಯದ ಬಿಜೆಪಿಯಲ್ಲಿರ್ತಕ್ಕಂಥ ಬಣ ಸಂಘರ್ಷ, ವಿಶೇಷವಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಟೀಮ್ ಏನಿದೆ, ಏನೆಲ್ಲ ಕಾರ್ಯತಂತ್ರವನ್ನು ಮಾಡ್ತಾ ಇದೆ, ಅದ್ರ ಬಗ್ಗೆ ಎಲ್ಲ ಒಂದು ಕಡೆ ವಿಚಾರವನ್ನ ನರೇಂದ್ರ ಮೋದಿ ಅವರ ಗಮನಕ್ಕೂ ಕೂಡ ತಂದಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಹೇಳಲಾಗ್ತಾ ಇರುವಂಥದ್ದು. ಅವರ ಭೇಟಿಯ ಬಳಿಕವಾಗಿಯೂ ಕೂಡ ಈಗ ರಾಜ್ಯ ಬಿಜೆಪಿಯಲ್ಲಿ ಕೂಡ ಒಂದು ರೀತಿ ದೊಡ್ಡ ಮಟ್ಟದ ಕಂಪನ ಏರ್ಪಾಡಾಗಿರುವಂಥದ್ದು. ಯಾಕಂದ್ರೆ ಈಗಾಗಲೇ ಮೋದಿ ಅವರ ಭೇಟಿ ಅಷ್ಟು ಸುಲಭದ ಮಾತಲ್ಲ. ಈಗ ದಿಢೀರಾಗಿ ವಿಜೇಂದ್ರ ಅವರು ಯಾರಿಗೂ ಕೂಡ ಹೇಳದೇನೆ ದಿಢೀರಾಗಿ ಭೇಟಿಯನ್ನ ಮಾಡಿರುವಂಥದ್ದು ಒಂದಷ್ಟು ಬೇರೆ ಬೇರೆ ರೀತಿಯಾದಂಥ ಚರ್ಚೆಗೆ ಈಗಾಗಲೇ ಗ್ರಾಸವಾಗಿರುವಂಥದ್ದು. ಯತ್ನಾಳ್ ಟೀಮ್ ಅವರು ಒಂದು ಕಾರ್ಯತಂತ್ರವನ್ನು ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ವಿಜೇಂದ್ರ ಅವರ ನಾಯಕತ್ವವನ್ನು ಒಪ್ಕೊಳ್ಬಾರ್ದು, ಅವ್ರನ್ನ ಕೂಡಲೇ ಅಧ್ಯಕ್ಷ ಸ್ಥಾನದಿಂದ ಇಳಿಸಬೇಕು. ಈ ಒಂದು ಲೈನಲ್ಲಿ ಇಟ್ಕೊಂಡು ಇಲ್ಲ ಒಂದು ಕಡೆ ತಮ್ಮ ಹೋರಾಟವನ್ನ ಮಾಡ್ತಾ ಇರುವಂಥದ್ದು, ಡ್ಯಾಮೇಜ್ ಅನ್ನ ಮಾಡ್ತಾ ಇರುವಂಥದ್ದು, ಇದನ್ನೆಲ್ಲ ಕೂಡ ಮಾಡ್ತಾ ಇದ್ದಾರೆ. ಮತ್ತೆ ಈಗಾಗಲೇ ಹೈಕಮಾಂಡ್ ನಾಯಕರು ಕೂಡ ಗಮನಕ್ಕೆ ತಂದಿದ್ದಾರೆ. ಮತ್ತೆ ಪ್ರತಿ ಸಭೆಗಳಲ್ಲೂ ಕೂಡ ಯತ್ನಾಳ್ ಅವರು ಟೀಮ್ ಏನಾಗಿದೆ, ಮತ್ತೆ ರಾಜ್ಯದ ಬಿಜೆಪಿಯ ಕೆಲವೊಂದಷ್ಟು ಜನ ನಾಯಕರು ಕೂಡ RSS ಸಭೆಯಲ್ಲೂ ಕೂಡ ವಿಜೇಂದ್ರ ಅವರ ನಾಯಕತ್ವದ ವಿರುದ್ಧವಾಗಿ ನೇರವಾಗಿ ಅಸಮಾಧಾನವನ್ನು ಕೂಡ ಹೊರಹಾಕಿರುವಂಥದ್ದು. ಇದೆಲ್ಲದರ ಬಗ್ಗೆ ರಿಪೋರ್ಟ್ ಅನ್ನ ಈಗಾಗಲೇ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ JP ನಡ್ಡಾರವರು ಕೂಡ ಆ ಒಂದು ವರದಿ ಕೂಡ ಹೋಗಿದೆ. ನಡ್ಡಾರವರು ಕೂಡ ಎಲ್ಲ ಒಂದು ಕಡೆ ನರೇಂದ್ರ ಮೋದಿ ಅವರ ಗಮನಕ್ಕೂ ಕೂಡ ತಂದಿದ್ದಾರೆ. ಇಂಥ ಸಂದರ್ಭದಲ್ಲಿ ಎಲ್ಲ ಒಂದು ಕಡೆ ವಿಜೇಂದ್ರ ಅವರು ಒಂದು ರಾಜ್ಯಾಧ್ಯಕ್ಷರಾಗಿ ಒಂದು ವರ್ಷ ಪೂರೈಸಿದ ಬಳಿಕವಾಗಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿ ಆಶೀರ್ವಾದ ಪಡೆದಿದ್ದೇನೆ ಅನ್ನೋ ಒಂದು ಪತ್ರಿಕಾ ಪ್ರಕಟಣೆಯನ್ನು ಈಗ ತಾನೇ ಹೊರಡಿಸಿದ್ದಾರೆ. ಆದರೆ ಅಲ್ಲಿ ಏನ್ ಭೇಟಿ ಆಯಿತು, ಏನ್ ಚರ್ಚೆ ಆಯಿತು ಅನ್ನೋದ್ರು ಇನ್ನೊದ್ರ ಬಗ್ಗೆ ಇನ್ನಷ್ಟೇ ಗೊತ್ತಾಗಬೇಕಾಗತ್ತೆ. ಹೀಗಾಗಿ ಎಲ್ಲ ಒಂದ್ ಕಡೆ ವಿಜೇಂದ್ರ ಅವರು ಮೋದಿ ಭೇಟಿಯ ಸಂದರ್ಭದಲ್ಲಿ ಯತ್ನಾಳ್ ಅವರ ಒಂದು ವಿಚಾರವಾಗಿಯೇ ದೊಡ್ಡ ಮಟ್ಟದಲ್ಲಿ ಒಂದು ಪ್ರಸ್ತಾಪವನ್ನ ಮಾಡಿದ್ದಾರೆ ಅನ್ನೋ ಕೂಡ ಹೇಳಲಾಗ್ತಾ ಇದೆ. ಈಗಾಗಲೇ ಪ್ರಮುಖವಾಗಿ ಮಾಧ್ಯಮಗಳು ಕೂಡ ಹೇಳಿಕೆ ಕೊಡ್ತಂತ ಸಂದರ್ಭದಲ್ಲಿ ವಿಜೇಂದ್ರ ಅವರು ಪದೇ ಪದೇ ಹೇಳ್ತಾ ಇದ್ರು, ಡಿಸೆಂಬರ್ ಅಂತ್ಯಕ್ಕೆ ಈ ಬಿಜೆಪಿಯಲ್ಲಿರ್ತಕ್ಕಂಥ ಬಣ ಬಡಿದಾಟ ಮತ್ತೆ ಗೊಂದಲಕ್ಕೆ ತೆರೆ ಬೀಳುತ್ತೆ, ಅದನ್ನು ನಾವು ಮಾಡೇ ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಹೇಳ್ತಾ ಇದ್ರು ಪದೇ ಪದೇ. ಹೀಗಾಗಿ ಎಲ್ಲ ಒಂದ್ ಕಡೆ ವಿಜೇಂದ್ರ ಅವರು ಕೂಡ ಮೋದಿಯವರ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಯತ್ನಾಳ್ ಏನೆಲ್ಲ ಮಾಡಿದ್ದಾರೆ ಅದಕ್ಕೆ ಒಂದು ರೀತಿ ಕಡಿವಾಣ ಹಾಕ್ಲೇಬೇಕು, ಇಲ್ಲಾಂದ್ರೆ ಪಕ್ಷದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಉಳಿಗಾಲ ಇಲ್ಲ, ಮತ್ತೊಮ್ಮೆ ಸರ್ಕಾರವನ್ನ ಅಧಿಕಾರಕ್ಕೆ ತರುವ ನಿಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಪ್ರಯೋಜನ ಆಗೋದಿಲ್ಲ. ಮತ್ತೆ ಬಿಜೆಪಿ ಕಾರ್ಯಕರ್ತರು ಕೂಡ ಅಸಮಾಧಾನಗೊಂಡಿರುವಂಥದ್ದು, ಮತ್ತೆ ಲೋಕಸಭಾ ಚುನಾವಣೆ ಆಗಿರ್ಬೋದು, ಮತ್ತೆ ಬೈ ಎಲೆಕ್ಷನ್ ಚುನಾವಣೆ ಕೂಡ ಇವರಿಂದನೇ ಸೋಲಾಗಿದೆ. ಹೀಗಾಗಿ ಬರುವಂತ 2028ರ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಸ್ವತಂತ್ರವಾಗಿ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು ಅಂತಂದ್ರೆ ಇವರೆಲ್ಲರ ಸಹಕಾರ ಅತ್ಯಗತ್ಯ. ಈಗಾಗಲೇ ಮುಖ್ಯವಾಗಿ ಅವ್ರ ಜೊತೆ ಭೇಟಿ ಮಾಡುವಂಥದ್ದು ಮತ್ತು ಸಂಪರ್ಕ ಮಾಡುವಂಥ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಿದ್ರು ಕೂಡ ಅವರು ಸಂಪೂರ್ಣವಾಗಿ ಸಹಕಾರವನ್ನ ಕೊಡ್ತಾ ಇಲ್ಲ. ಹೀಗಾಗಿ ನೀವೇ ಅವರಿಗೆ ಏನಾದ್ರು ಒಂದು ಸಂದೇಶವನ್ನ ಕೊಡಬೇಕು ಅನ್ನೋ ಒಂದು ಮನವಿಯನ್ನ ವಿಜೇಂದ್ರ ಅವರು ಮೋದಿಯವ್ರ ಜೊತೆಗೆ ಮಾಡ್ಕೊಂಡಿದ್ದಾರಾ ಅನ್ನೋ ಒಂದು ಪ್ರಶ್ನೆ ಈಗ ರಾಜ್ಯ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು. ಮತ್ತೆ ಈಗಾಗಲೇ ವಿಜೇಂದ್ರ ಅವರ ನಾಯಕತ್ವವನ್ನು ಒಪ್ತಾ ಇರುವಂತಹ ಒಂದಷ್ಟು ಜನ ರಾಜ್ಯದ ಬಿಜೆಪಿ ಹಿರಿಯ ನಾಯಕರು ಕೂಡ ಎಲ್ಲೊಂದ್ ಕಡೆ ಬಹಿರಂಗವಾಗಿ ಹೇಳಿಕೆಯನ್ನು ಕೊಡ್ತಾ ಇರಲಿಲ್ಲ. ಬದಲಾಗಿ ವಿಜೇಂದ್ರ ಯಾವುದೇ ಸಭೆಗಳಿಂದನೂ ಕೂಡ ದೂರವನ್ನ ಉಳಿತಾ ಇದ್ರು, ಮತ್ತೆ ಅವ್ರ ಜೊತೆ ಮಾತನಾಡುವಂತ ನಿಟ್ಟಿನಲ್ಲಿ ಕೂಡ ಮುಂದಾಗ್ತಾ ಇರಲಿಲ್ಲ. ಈಗ ಅವರು ಎಲ್ಲ ಒಂದ್ ಕಡೆ ಇಬ್ಬರ ಜಗಳದಲ್ಲಿ ಮೂರನೇವ್ರಿಗೆ ಲಾಭ, ಅಂದ್ರೆ ನಮಗೇನಾದ್ರೂ ಅವಕಾಶ ಸಿಗ್ಬೋದಾ ಅನ್ನೋ ಒಂದು ಆಲೋಚನೆಯಲ್ಲೂ ಕೂಡ ಈಗಾಗಲೇ ತೊಡ್ಕೊಂಡಿರುವಂತದ್ದು. ಹೀಗಾಗಿ ಮೋದಿ ಅವರ ಭೇಟಿಯ ಬಗ್ಗೆ ವಿಜೇಂದ್ರ ಅವರು ಏನ್ ಹೇಳ್ತಾರೆ ಅದ್ರ ಮೇಲೆ ಈಗ ಎಲ್ಲರ ಚಿತ್ತ ಈಗ ಸದ್ಯಕ್ಕೆ ಹರಿಸಿರುವಂತದ್ದು. ಮತ್ತೆ ಬೆಳಗಾವಿ ಸುವರ್ಣಸೌಧದಲ್ಲಿ ಕೂಡ ಏನು ಅಧಿವೇಶನ ನಡೀತಾ ಇದೆ, ಅಧಿವೇಶನ ಸಂದರ್ಭದಲ್ಲಿ ಕೂಡ ಮೋದಿ ಅವರ ಭೇಟಿಗೆ ಸಂಬಂಧಪಟ್ಟಂತೆ ಶಾಸಕರು ಕೂಡ ಬೇರೆ ಬೇರೆ ರೀತಿಯಂತ ಚರ್ಚೆ ಕೂಡ ಈಗಾಗಲೇ ನಡೆಸ್ತಾ ಇರುವಂತದ್ದು. ನವಿತಾ.
ಕೃಷ್ಣ, ಈಗಾಗಲೇ ಡಿಸೆಂಬರ್ ಕ್ರಾಂತಿಯ ವಿಚಾರ ಬಹಳ ಜೋರಾಗಿ ಕೇಳಿ ಬರ್ತಾ ಇತ್ತು. ಈಗ ಯಾವ ಸಂದರ್ಭದಲ್ಲಿ ಯಾರಿಗೆ ಈ ಒಂದು ಕ್ರಾಂತಿ ಆಗುವ ಸಾಧ್ಯತೆಗಳು ಇದೆ ಅಂತ ಅನ್ಸುತ್ತೆ? ಆ ರೀತಿಯ ಕ್ರಾಂತಿ ಆಗ್ಬೋದಾ? ಯತ್ನಾಳ್ ಬಣ ಹೇಳ್ತಾ ಇದೆ ಅವರನ್ನ ಕರೆಸಿಕೊಂಡಿದ್ದೆ ಅಲ್ಲಿ ರಾಜ್ಯಾಧ್ಯಕ್ಷ ವಿಚಾರ ಮಾತನಾಡೋದಕ್ಕೆ ಅಂತ ಹೇಳಿ. ಹಾಗಾಗಿ ಈ ಒಂದು ಕ್ರಾಂತಿಯ ವಿಚಾರದಲ್ಲಿ ಏನೆಲ್ಲ ಬೆಳವಣಿಗೆಗಳಾಗಬಹುದು?
ಖಂಡಿತವಾಗ್ಲೂ ನಮಿತಾ, ಡಿಸೆಂಬರ್ ಕೊನೆಯವರೆಗೆ ಎಲ್ಲ ಒಂದ್ ಕಡೆ ಬಿಜೆಪಿ ಬಣ ಬಡಿದಾಡಕ್ಕೆ ಬ್ರೇಕ್ ಬೀಳುತ್ತೆ. ಅದರಲ್ಲೂ ವಿಶೇಷವಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಅದರೇ ರೀತಿ ಕಾತುರದಿಂದ ಕಾಯ್ತಾ ಇರುವಂತದ್ದು. ಅಂದ್ರೆ ವಿಜೇಂದ್ರ ಅವ್ರನ್ನ ಕೆಳಗಿಳಿಬೇಕು ಅನ್ನೋ ಒಂದು ಸೂಚನೆಯನ್ನ ನರೇಂದ್ರ ಮೋದಿ ಅವರು ಒಂದು ಸಂದೇಶವನ್ನ ಕೊಡ್ತಾರೆ ವಿಜೇಂದ್ರ ಅವರಿಗೆ ಅನ್ನುವ ಒಂದು ಆಲೋಚನೆಯಲ್ಲಿ ತೊಡ್ಕೊಂಡಿದ್ದಾರೆ. ಆದ್ರೆ ಈಗ ಫೋಟೋ ಈಗಾಗಲೇ ಈಗ ತಾನೇ ಹೊರಡಿಸಿದ್ದಾರೆ. ಇಲ್ಲ ಒಂದ್ ಕಡೆ ಇದು ಒಂದು ಸಂದೇಶ ವಿಜೇಂದ್ರ ಅವರ ಟೀಮ್ ಅಂದ್ರೆ ಮೋದಿ ಭೇಟಿ ಮಾಡಿದ ಬಳಿಕವಾಗಿ ಫೋಟೋ ರಿಲೀಸ್ ಮಾಡಿದ್ದಾರೆ. ಇದು ಎಲ್ಲ ಒಂದ್ ಕಡೆ ಯತ್ನಾಳ್ ಅವರ ಟೀಮ್ಗೆ ಒಂದು ರೀತಿ ಸಂದೇಶವನ್ನ ಕೊಟ್ಟಿದ್ದಾರೆ ಎಂದು ಕೂಡ ಹೇಳಲಾಗ್ತಾ ಇದೆ.
ಓಕೆ,
ಹೀಗಾಗಿ ಎರಡೂ ಬಣಗಳು ಕೂಡ
ಹಾಗೆ ಸಂಪರ್ಕದಲ್ಲಿ ಕೃಷ್ಣ, ಇನ್ನೊಂದಷ್ಟು ಮಾಹಿತಿಯನ್ನು ನಿಮ್ಮಿಂದ ಪಡ್ಕೊಳ್ತೀನಿ. ದೆಹಲಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ BY Vijayendra ಭೇಟಿ ಆಗಿದ್ದಾರೆ. ಸೊ ಈಗ ಸುವರ್ಣಸೌಧದಲ್ಲಿರುವಂತಹ ಬಿಜೆಪಿ ಲೀಡರ್ಸ್ಗೆ ಟೆನ್ಷನ್, ಭೇಟಿ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ ಬಿಜೆಪಿಯ ಶಾಸಕರು. ಯಾಕಂದ್ರೆ ಸುವರ್ಣಸೌಧದಲ್ಲಿ ಈಗಾಗಲೇ ಅಧಿವೇಶನ ನಡೀತಾ ಇದೆ, ಅನೇಕ ಗಂಭೀರವಾದ ವಿಚಾರಗಳನ್ನ ಚರ್ಚೆ ಮಾಡಬೇಕಾಗಿತ್ತು. ಇಂತಹ ಸಂದರ್ಭದಲ್ಲೇ ಈಗ ಒಗ್ಗಟ್ಟಿನ ಹೋರಾಟವನ್ನ, ಒಗ್ಗಟ್ಟಿನ ಮಂತ್ರವನ್ನ ಜಪಿಸಿರುವಂತಹ BY Vijayendra ಅವರೇ ಈಗ ಅಧಿವೇಶನ ಬಿಟ್ಟು ನೇರವಾಗಿ ದೆಹಲಿಗೆ ಹೋಗಿದ್ದಾರೆ, ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿದ್ದಾರೆ. ಸೊ ಈಗ ಅಧಿವೇಶನದಲ್ಲಿ ಇರುವಂತಹ ಬಿಜೆಪಿ ನಾಯಕರಿಗೆ ಒಂದಷ್ಟು ಟೆನ್ಷನ್ ಆರಂಭ ಆಗಿದೆ. ಮೋದಿ ಅವರ ಜೊತೆ ಇರುವಂತಹ ಫೋಟೋ ಕೂಡ ಈಗಾಗಲೇ ಹೊರ ಬಿದ್ದಿರುವಂತಹ ಹಿನ್ನೆಲೆಯಲ್ಲಿ ಮೋದಿ ಅವರಿಂದ ಏನ್ ಸಂದೇಶ ಬರಬಹುದು? ರೆಬಲ್ಸ್ ನಾಯಕರಿಗೂ ಕೂಡ ಟೆನ್ಷನ್ ಈಗ ಆರಂಭ ಆಗಿದೆ. ಮೋದಿ ಏನು ನಿರ್ಣಯ ಮಾಡಬಹುದು ಅನ್ನುವ ಚರ್ಚೆ ಕೂಡ ಆರಂಭ ಆಗಿದೆ. ಈಗ ಕೃಷ್ಣ, ಈ ವಿಚಾರದಲ್ಲಿ ಯಾವ ರೀತಿಯಾಗಿ ಶಾಸಕರುಗಳಿಗೆ, ರೆಬಲ್ಸ್ಗೆ ಒಂದು ರೀತಿಯ ಟೆನ್ಷನ್ ಶುರುವಾಗಿದೆ? ಯಾಕಂದ್ರೆ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ವಾ ಯಾರು ಇದನ್ನ?
ನವಿತಾ ಅವರು ನಿರೀಕ್ಷೆಯನ್ನ ಮಾಡಿದ್ರು. ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಟೀಮ್ ಏನಿದೆ ಅವರು ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿದ್ರೆ ವಿಜೇಂದ್ರ ಅವರಿಗೆ ಒಂದು ಪೆಟ್ಟು ಬೀಳ್ಬೋದು, ಅವ್ರಿಗೇನಾದ್ರು ಅಧ್ಯಕ್ಷ ಸ್ಥಾನದಿಂದ ಇಳಿಸ್ಬೋದು ಅನ್ನೋ ಒಂದು ಆಲೋಚನೆಯಲ್ಲಿ ಇದ್ರು. ಈಗ ದಿಢೀರಾಗಿ ವಿಜೇಂದ್ರ ಅವರು ಭೇಟಿಯನ್ನ ಮಾಡಿದ್ದಾರೆ. ಅದು ಸಹಜವಾಗಿಯೇ ಅವರು ಬೇರೆ ರೀತಿಯಾದಂಥ ಟೆನ್ಷನ್ಗೆ ಕಾರಣವಾಗಿರುವಂಥದ್ದು. ಈಗ ತಾನೇ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ವಿಧಾನಸಭೆಯಿಂದ ಹೊರಗಡೆ ಬಂದರು. ಈ ಒಂದು ವಿಚಾರವನ್ನ ತಿಳಿದ ಕೂಡಲೇ ಅವರ ಜೊತೆಯಲ್ಲಿದ್ದಂಥ BP Harish ಏನಿದ್ದಾರೆ ಅಂದ್ರೆ ಶಾಸಕರು, ಅವ್ರನ್ನ ಭೇಟಿಯನ್ನ ಮಾಡೋದ್ರ ಮುಖಾಂತರ ಬಗ್ಗೆ ಚರ್ಚೆ ಕೂಡ ಮಾಡಿದ್ದಾರೆ. ಮತ್ತೆ ಅರವಿಂದ್ ಲಿಂಬಾವಳಿ ಆಗಿರ್ಬೋದು, ರಮೇಶ್ ಜಾರಕಿಹೊಳಿ ಆಗಿರ್ಬೋದು, ಹೀಗೆ ಒಂದಷ್ಟು ಜನ ನಾಯಕರು ಏನ್ ಚರ್ಚೆ ಮಾಡಿರ್ಬೋದು, ನರೇಂದ್ರ ಮೋದಿ ಅವರು ಏನ್ ಸಂದೇಶವನ್ನ ವಿಜೇಂದ್ರ ಅವರಿಗೆ ಕೊಟ್ಟಿರ್ಬೋದು ಅನ್ನೋ ಒಂದು ಆಲೋಚನೆಯನ್ನ ಮತ್ತೆ ಈಗಾಗಲೇ ಚರ್ಚೆ ಕೂಡ ಮಾಡ್ತಾ ಇರುವಂತದ್ದು. ಮತ್ತೊಂದು ಕಡೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೂಡ ರಾಜೇಂದ್ರ ಸಿಂಗ್ ಅವರನ್ನ ಭೇಟಿಯನ್ನ ಮಾಡಿದ್ರು, ವಿಜೇಂದ್ರ ವಿರುದ್ಧವಾಗಿ ಕೂಡ ದೂರನ್ನ ಕೊಟ್ಟಿದ್ರು. ಆದ್ರೆ ಎಲ್ಲ ಒಂದ್ ಕಡೆ ಜೆಪಿ ನಡ್ಡಾ ಅವ್ರನ್ನ ಭೇಟಿ ಮಾಡೋದಕ್ಕೆ ಅವಕಾಶ ಸಿಕ್ಕಿರಲಿಲ್ಲ. ಎಲ್ಲ ಒಂದ್ ಕಡೆ ಹೈಕಮಾಂಡ್ ನಾಯಕರ ಮೇಲೂ ಕೂಡ ಯತ್ನಾಳ್ ಟೀಮ್ ಏನಿದೆ ಬೇಸರವಾಗಿ ದೆಹಲಿಯಿಂದ ಬೆಂಗಳೂರು ವಾಪಸ್ ಆಗಿದ್ರು. ಈಗ ಎಲ್ಲ ಒಂದ್ ಕಡೆ ವಿಜೇಂದ್ರ ಅವರಿಗೆ ನರೇಂದ್ರ ಮೋದಿ ಅವರ ಭೇಟಿ ಸಿಕ್ಕಿರುವಂತದ್ದು ಸಹಜವಾಗಿಯೇ ವಿಜೇಂದ್ರ ಅವರ ಟೀಮ್ ಅಂದ್ರೆ ಫೋಟೋ ರಿಲೀಸ್ ಮಾಡಿದ್ದಾರೆ. ಇದು ಎದುರಾಳಿಗಳಿಗೆ ಅಂದ್ರೆ ತಮ್ಮ ವಿರೋಧಿಗಳಿಗೆ ಒಂದು ಕೌಂಟರ್ ಅಂದ್ರೆ ಬಾಯಿ ಮುಚ್ಚಿಸುವಂತ ಒಂದು ಸಂದೇಶವನ್ನ ವಿಜೇಂದ್ರ ಅವರು ಏನಾದ್ರು ಈ ರೀತಿಯಾದ ಸಂದೇಶವನ್ನ ಮಾಡ್ತಾ ಇದ್ದಾರಾ, ಅಥವಾ ಈಗ ಯತ್ನಾಳ್ ಟೀಮ್ ಕೂಡ ಈಗಾಗಲೇ ಸಾಕಷ್ಟು ಆಲೋಚನೆ ಮತ್ತೆ ಟೆನ್ಷನ್ ಅಲ್ಲಿರುವಂತದ್ದು, ನರೇಂದ್ರ ಮೋದಿ ಅವರು ಏನ್ ನಿರ್ಣಯವನ್ನ ಮಾಡಬಹುದು ಅನ್ನುವಂಥದ್ದು. ಇದ್ರ ನಡುವೆ ಒಂದಷ್ಟು ಜನ ಸೈಲೆಂಟ್, ರಾಜ್ಯದ ಬಿಜೆಪಿ ನಾಯಕರು ಒಂದಷ್ಟು ಜನ ಸೈಲೆಂಟ್ ಆಗಿದ್ದಾರೆ. ಅವರು ಕೂಡ ಇಬ್ಬರ ಜಗಳದಲ್ಲಿ ಮೂರನೇವ್ರಿಗೆ ಲಾಭ ಅನ್ನೋ ಒಂದು ರೀತಿಯಲ್ಲಿ ಮೋದಿ ಅವರು ತಮಗೇನಾದ್ರು ಅಂದ್ರೆ ವಿಜಯೇಂದ್ರ ಅವ್ರಿಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಇಂತಹ ಸಂದರ್ಭದಲ್ಲಿ ತಮಗೆ ಅವಕಾಶ ಸಿಗ್ಬೋದಾ ಅನ್ನೋ ಒಂದು ಆಲೋಚನೆಯಲ್ಲೂ ಕೂಡ ತೊಡ್ಕೊಂಡಿರುವಂತದ್ದು. ಹೀಗಾಗಿ ನೋಡಬೇಕಾಗುತ್ತೆ ವಿಜೇಂದ್ರ ಅವರು ಏನ್ ಮಾತಾಡ್ತಾರೆ. ಮತ್ತೆ ಈಗಾಗಲೇ JP Nadda ಅವರಿಗೆ ವಿಚಾರ ತಲುಪುವಂತ ಸಂದರ್ಭದಲ್ಲಿ ಅಷ್ಟಕ್ಕೆ ಸೀಮಿತ ಆಯಿತು ಅನ್ನೋದ್ರ ಬಗ್ಗೆ ಕೂಡ ಹೇಳಲಾಗ್ತಾ ಇತ್ತು. ಈಗ ನರೇಂದ್ರ ಮೋದಿ ಅವರಿಗೆ ಈ ಒಂದು ವಿಚಾರ ತಲುಪಿರುವಂತಹ ಸಂದರ್ಭದಲ್ಲಿ ಅಂತಿಮವಾಗಿ ರಾಜ್ಯ ಬಿಜೆಪಿಯ ಒಂದು ಬಣ ಬಡಿದಾಟ ಆಗಿರ್ಬೋದು ಮತ್ತೆ ಗೊಂದಲಕ್ಕೆ ಇದೇ ಇನ್ನು ಸ್ವಲ್ಪ ದಿನಗಳಲ್ಲಿ ತೆರೆ ಬೀಳುವಂತ ಸಾಧ್ಯತೆ ಇದೆ. ವಿಜೇಂದ್ರ ಅವರಿಗೆ ಅಧ್ಯಕ್ಷ ಸ್ಥಾನದಿಂದ ಇಳಿದು ಅಥವಾ ಬೇರೆಯವ್ರಿಗೆ ಯಾರಿಗಾದ್ರೂ ಮೋದಿ ಹೆಸರು ಸೂಚಿಸ್ತಾರಾ ಅಥವಾ ವಿಜೇಂದ್ರ ಅವರನ್ನ ಕಂಟಿನ್ಯೂ ಮಾಡಿಸೋದ್ರ ಮುಖಾಂತರವಾಗಿ ಎಲ್ಲ ಒಂದ್ ಕಡೆ ಯತ್ನಾಳ್ ಟೀಮ್ ಏನಿದೆ, ವಿರೋಧಿಗಳ ಟೀಮ್ ಏನಿದೆ, ಅವರಿಗೆ ಒಂದು ಸ್ಪಷ್ಟವಾದಂಥ ಸಂದೇಶವನ್ನು ಕೊಟ್ಟು ಒಟ್ಟಾಗಿ ಹೋಗಿ ಅನ್ನೋ ಒಂದು ಸೂಚನೆಯನ್ನ ಕೊಡ್ತಾರಾ ಅನ್ನೋ ಒಂದು ಕುತೂಹಲ ಈಗ ಇದ್ದೇ ಇನ್ನೂ ಕೂಡ ಇರುವಂತದ್ದು.
ಈಗ ಕಾದು ನೋಡುವ ತಂತ್ರಕ್ಕೆ ಏನಾದ್ರೂ ಶರಣ ಆಗುವಂತಹ ಚಾನ್ಸಸ್ ಈಗಲೂ ಕೂಡ ಕಾಣಿಸ್ತಾ ಇದೆಯಾ ಇಲ್ಲಿ, ಹೇಗೆ ಕೃಷ್ಣ?
ಖಂಡಿತವಾಗ್ಲೂ ನವಿತಾ, ಈಗಾಗಲೇ ಮೋದಿ ಜೊತೆಗೆ ಈಗ ತಾನೇ ವಿಜೇಂದ್ರ ಅವರು ಭೇಟಿಯನ್ನ ಮಾಡಿದ್ದಾರೆ. ಆ ಭೇಟಿ ಬಗ್ಗೆ ಇನ್ನಷ್ಟೇ ಮಾಹಿತಿ ಹೊರಗೆ ಬೀಳಬೇಕಾಗತ್ತೆ. ಆ ಒಂದು ಮಾಹಿತಿ ಹೊರಗೆ ಬಿದ್ದ ಬಳಿಕವಾಗಿ ಮತ್ತೆ ಈಗಾಗಲೇ ಯತ್ನಾಳ್ ಟೀಮ್ ಏನಿದೆ ಅಂದ್ರೆ ತಮ್ಮದೇ ಆದಂತಹ ಒಂದು ಆಪ್ತ ನಾಯಕರ ಮುಖಾಂತರವಾಗಿ ಅಲ್ಲಿ ಏನ್ ಚರ್ಚೆ ಆಯಿತು, ಏನ್ ಮಾಹಿತಿ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಕೂಡ ಕಲೆ ಆಗ್ತಾ ಇರುವಂತದ್ದು. ಮತ್ತೆ ಈಗಾಗಲೇ ರೇಣುಕಾಚಾರ್ಯ ಅವರು ಕೂಡ ನಿನ್ನೆ ರಾಜ್ಯ ಬಿಜೆಪಿ ಉಸ್ತುವಾರಿಯಾಗಿರ್ತಕ್ಕಂಥ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಕೂಡ ಭೇಟಿಯನ್ನ ಮಾಡಿ ಮಾತುಕತೆ ಕೂಡ ನಡೆಸಿರುವಂತದ್ದು. ಮತ್ತೆ ದಾವಣಗೆರೆಯಲ್ಲಿ ಯಡಿಯೂರಪ್ಪನವರ ಉತ್ಸವವನ್ನು ಮಾಡುವಂತ ನಿಟ್ಟಿನಲ್ಲಿ ಈಗಾಗಲೇ ಕಾರ್ಯತಂತ್ರವನ್ನು ಮಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ಒಂದು ದೊಡ್ಡ ಸಮಾವೇಶ ಅಂದ್ರೆ ಪಕ್ಷಕ್ಕೆ ಸೀಮಿತವಾಗಿ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಹೆಸರಲ್ಲಿ ಮಾಡೋದ್ರ ಮುಖಾಂತರವಾಗಿ ಅದು ವಿಜೇಂದ್ರ ಅವರಿಗೆ ಬಲ ಕೊಡುವಂತ ನಿಟ್ಟಿನಲ್ಲಿ ಕೂಡ ಒಂದು ಸಭೆಯನ್ನು ಕೂಡ ಮಾಡುವಂತ ನಿಟ್ಟಿನಲ್ಲಿ ಕಾರ್ಯತಂತ್ರವನ್ನು ಮಾಡಿದ್ದಾರೆ. ಆದರೆ ಹೈಕಮಾಂಡ್ ನಾಯಕರು ಎಷ್ಟರ ಮಟ್ಟಿಗೆ ಈ ಒಂದು ಬಣಗಳಿಗೆ ಒಂದು ಸಭೆಯನ್ನು ಮಾಡುವಂಥದ್ದು ಮತ್ತೆ ಯಡಿಯೂರಪ್ಪನವರು ಉತ್ಸವ ಮಾಡೋದಕ್ಕೆ ಅವಕಾಶನ ಮಾಡಿಕೊಡ್ತಾರೆ ಅನ್ನೋದ್ರ ಬಗ್ಗೆ ಕೂಡ ಪ್ರಶ್ನೆ ಇರುವಂಥದ್ದು. ಅದ್ರ ಜೊತೆಗೆ ವಿಶೇಷವಾಗಿ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ BS ಯಡಿಯೂರಪ್ಪನವರೇ ಖುದ್ದು ಈ ಒಂದು ವಿಚಾರದಲ್ಲಿ ಮಧ್ಯಪ್ರವೇಶವನ್ನು ಮಾಡಿದ್ದಾರೆ. ಯಾಕಂದ್ರೆ ಪದೇ ಪದೇ ಪುತ್ರನ ವಿರುದ್ಧವಾಗಿ ಈ ಒಂದು ರೆಬಲ್ ನಾಯಕರು ಮಗ್ಗಲು ಮುಳ್ಳಾಗಿ ಪರಿಣಮಿಸ್ತಾ ಇರುವಂಥದ್ದು. ಹೀಗಾಗಿ ಈ ಒಂದು ಡಿಸೆಂಬರ್ ಅಂತ್ಯದ ಒಳಗಡೆ ಇವರಿಗೆ ಕಡಿವಾಣ ಹಾಕಿಲ್ಲ ಅಂತಂದ್ರೆ ಇದು ಬರುವಂತ ದಿನಗಳಲ್ಲಿ ಇನ್ನೂ ಕೂಡ ಮುಂದುವರಿಯುವಂತ ಸಾಧ್ಯತೆ ಇದೆ. ಆ ಕಾರಣಕ್ಕೋಸ್ಕರವಾಗಿ ಯಡಿಯೂರಪ್ಪನವರು ಖುದ್ದು ಏನೋ ನರೇಂದ್ರ ಮೋದಿ ಅವರ ಅಪಾಯಿಂಟ್ಮೆಂಟ್ ಅನ್ನು ಈಗಾಗಲೇ ಪುತ್ರನಿಗೆ ಕೊಡಿಸಿದ್ದಾರೆ. ವಿಜೇಂದ್ರ ಅವರು ಈಗ ತಾನೇ ಭೇಟಿ ಕೂಡ ಮಾಡಿರುವಂತದ್ದು. ಹೀಗಾಗಿ ಭೇಟಿಯ ವಿಚಾರವಾಗಿ ಸಾಕಷ್ಟು ಚರ್ಚೆ ನಡೀತಾ ಇದೆ. ಮತ್ತೆ ಈಗಾಗಲೇ ರೆಬಲ್ ನಾಯಕರು ಕೂಡ ಒಂದು ರೀತಿ ಕಾತುರದಿಂದ ಏನು ಸಂದೇಶ ಹೈಕಮಾಂಡ್ನಿಂದ ಬರ್ಬೋದು ಅನ್ನೋದು ನಿರೀಕ್ಷೆಯಲ್ಲೂ ಕೂಡ ಈಗಾಗಲೇ ಕಾಯ್ತಾ ಇರುವಂತದ್ದು. ನವಿತಾ.
Thank you Krishna ಡೀಟೇಲ್ಸ್ಗೆ.